ಮಸೀದಿ ಹತ್ರ ಬಂದಾಗ ಅಲ್ಲಿ ಸಾಕು ಸಾಕಷ್ಟು ಸಮಯವನ್ನು ಅಲ್ಲೇ ಕಳೆದ್ರು. ಆಮೇಲೆ ಮುಂದೆ ಮೂವ್ ಆಗಲಿಲ್ಲ ಅಂತೇಳಿ ಕೆಲವರು ಅದನ್ನು ಮಾತು ಮಾತು ಮಾತಿಗೆ ಬೆಳೀತದೆ. ಅದರಿಂದ ಮಾತು ಮಾತಿಗೆ ಬೆಳೆದು ಸ್ವಲ್ಪ ದೀರ್ಘಕ್ಕೆ ಬಂದಾಗ ಪೊಲೀಸ್ನವರು ಇಮಿಡಿಯೇಟಾಗಿ ಇಂಟರ್ಫಿಯರ್ ಆಗ್ತಾರೆ. ಹಾಗೆ ಅವರನ್ನು ತಿಳಿಗೊಳಿಸಿ ಇದನ್ನು ಮಾಡೋಕ್ಕೆ ಪ್ರಯತ್ನ ಮಾಡ್ತಾರೆ. ಆದರೂ ಸಹಿತ ಜಾಸ್ತಿ ಜನ ಸಂಖ್ಯೆಯಲ್ಲಿ ಜನ ಸೇರಿದ್ರಿಂದ ಲಾಠಿ ಚಾರ್ಜ್ ಮಾಡಿ ಅವ್ರನ್ನೆಲ್ಲ ಹೊರಗೆ ಹಾಕಿದ್ದಾರೆ. ಅದಾದ ನಂತರದಲ್ಲಿ ಪೊಲೀಸ್ನವರು ಹೊಡೆದ್ರು ಅಂತೇಳಿ ಅದನ್ನು ನೆವ ಇಟ್ಕೊಂಡು ಪೊಲೀಸ್ ಠಾಣೆ ಮುಂದೆ ಬಂದು ಒಂದು ಇದು ಮಾಡ್ತಾರೆ, ಪ್ರತಿಭಟನೆ ಮಾಡ್ತಾರೆ. ಆ ಒಂದು ಸಂದರ್ಭದಲ್ಲಿ ಆ ಕಡೆ ಇನ್ನೊಂದು ಕೋಮಿನವರು ಸಹಿತ ಅವರು ಸಹ ಸಾಕಷ್ಟು ಸಂಖ್ಯೆಯಲ್ಲಿ ಜನ ಸೇರಿ ಒಂದು ಕಲ್ಲು ತೂರಾಟ ಮಾಡ್ತಾರೆ. ಮತ್ತು ಯಾವುದು ರೋಡ್ ಸೈಡ್ ನಿಲ್ತಿದ್ದು ನಾಲ್ಕೈದು ಬೈಕ್ಗಳಿಗೆ ಬೆಂಕಿ ಹಾಕಿದ್ದಾರೆ, ಒಂದೆರಡು ಸಣ್ಣ ಪುಟ್ಟ ಅಂಗಡಿಗಳಿಗೆ ಬೆಂಕಿ ಹಾಕಿದ್ದಾರೆ. ಉಳಿದಂತೆ ಕಂಟ್ರೋಲ್ನಲ್ಲಿದೆ. ಫೈರ್ ಇಂಜಿನ್ನು ಮತ್ತು ನಮ್ಮ ಪೊಲೀಸ್ ಫೋರ್ಸ್ ಸಾಕಷ್ಟಿದೆ. ಕಂಪ್ಲೀಟ್ ಸಿಚುವೇಶನ್ ಕಂಟ್ರೋಲ್ನಲ್ಲಿ ತೊಗೊಂಡಿದ್ದೀವಿ.
ಯಾರಿಗಾರು ಏಟ್ ಬಿದ್ದಿದೆ ಸರ್? ಅಲ್ಲೇನಾರು ಆಗಿದೆಯಾ ಸರ್?
ಇಲ್ಲ, ಯಾರಿಗೆ ಏನು ಏಟಾಗಿದ್ದ ಬಗ್ಗೆ ಸದ್ಯ ಯಾವುದು ಮಾಹಿತಿ ಇಲ್ಲ. ನಮ್ಮ ಪೊಲೀಸ್ ಅಧಿಕಾರಿಗಳಿಗೆ ಸಹಿತ ಯಾವುದು ಆ ಥರ ಏಟಾಗಿದೆ ಅದೇ ಅದನ್ನು ಮಾಹಿತಿ ತೊಗೋತೀವಿ.
ಸಿಬ್ಬಂದಿಗಳಿಗೆ ಚಿಕಿತ್ಸೆ ಪಡಿತಿದ್ದಾರೆ ಸರ್ ಇವಾಗ.
ಸಣ್ಣ ಪುಟ್ಟ ಗಾಯಗಳು ಇದೆ ಬಿಟ್ಟರೆ ಏನು ಮೇಜರ್ ಯಾರಿಗೇನು ಗಾಯಗಳು
ಸರ್, ಲಾಂಗ್ ಇಟ್ಕೊಂಡಿದ್ದಾರೆ, ರಾಡ್ಗಳು ಇಟ್ಕೊಂಡು ತಿರ್ಗಾಡಿದ್ದಾರೆ, ಅಲ್ಲೇ ಆಗಿದೆ, ಕಾರ್ಗಳಿಗೆ ಹೊಡೆದಿದ್ದಾರೆ.
ಅದು ಅದು ಅದನ್ನೆಲ್ಲ ವೆರಿಫೈ ಮಾಡ್ತೀವಿ. ಆ ಥರ ಯಾವುದಾದ್ರೂ ಕಂಡು ಬಂದರೆ ಯಾರ ಇದ್ದರೂ ಸಹಿತ ಇನ್ನೂ ಇಲ್ಲ, ವಶಕ್ಕೆ ತೆಗೆಯುವ ತೆಗೆದುಕೊಳ್ಳುವ ಕಾರ್ಯ ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀವಿ.
ಎಷ್ಟು ಜನ ವಶಕ್ಕೆ ತಗೊಂಡಿದ್ದಾರೆ ಸರ್? ಸರ್, ಈಗ ಲಾಸ್ಟ್ ಇಯರ್ ಕೂಡ ಇಂಥದ್ದೇ ಒಂದು ಘಟನೆ ಇದೇ ಜಾಗದಲ್ಲಿ ಆಗಿತ್ತು, ಸೆನ್ಸಿಟಿವ್ ಇತ್ತು, ಸಾಕಷ್ಟು ಭದ್ರತೆ ಹೆಚ್ಚಿಸ್ಕೊಳ್ಬೋದಾಗಿತ್ತ?
ಹಾಂ, ಇಲ್ಲ, ಇವತ್ತು ಐದನೇ ದಿನ ಗಣೇಶ ನಮ್ಮ ಜಿಲ್ಲೆಯಲ್ಲಿ ಒಂದು ನಾಲ್ಕುನೂರು ಕಡೆ ಇತ್ತು ವಿಸರ್ಜನೆ. ಸೊ ಹಂಗಾಗಿ ಎಲ್ಲ ಠಾಣಾ ಮಟ್ಟದಲ್ಲಿ ಎಲ್ಲ ಕಡೆ ಅಲ್ಲಿ ಬಂದೋಬಸ್ತ್ ಮಾಡಿದ್ವಿ. ಎಲ್ಲಿ ಇಲ್ಲಿ ಆದರೂ ಸಹಿತ ಒಂದು K S R P ಮತ್ತು ಇಬ್ಬರು ಇನ್ಸ್ಪೆಕ್ಟರ್ ಸಹಿತ ಇದ್ದರು ಆ ಒಂದು ಸಂದರ್ಭದಲ್ಲಿ. ಆದರೂ ಸಹಿತ ಈ ಒಂದು ಘಟನೆ ಅಲ್ಲಿ ಜಾಸ್ತಿ ಹೊತ್ತು ಮಸೀದಿ ಮುಂದೆ ನಿಂತರು ಅಂತೇಳಿ ಒಂದು ವಿಚಾರಕ್ಕೆ ಸ್ಟಾರ್ಟ್ ಆಗಿದ್ದು ಇಲ್ಲಿವರೆಗೆ ಹೋಗಿದೆ. ಕಂಪ್ಲೀಟ್ ಸಿಚುವೇಶನ್ನ ಕಂಟ್ರೋಲ್ ತೊಗೊಂಡಿದ್ದೀವಿ. ಫರ್ದರ್ ಏನು ಡ್ಯಾಮೇಜ್ ಆಗದ ರೀತಿಯಲ್ಲಿ ಮತ್ತು ಫರ್ದರ್ ಏನೂ ಆಗದ ರೀತಿಯಲ್ಲಿ ಎಲ್ಲ.
ಏನೆಲ್ಲ ಹಾನಿ
ಸರ್,
ಸರ್, ಈ ಗಲಾಟೆ ಸರ್
ಆಗಿದೆ ಸರ್?
ಎಲ್ಲ ಸರ್ ಎಲ್ಲ
ಸರ್ ಸರ್
ಏನೆಲ್ಲ ಹಾನಿ ಆಗಿದೆ?
ಪ್ಲಾನ್ ಮಾಡ್ಕೊಂಡು ಮಾಡಿರೋ ರೀತಿ ಇದೆ ಸರ್.
ಸರ್ ಒಂದು ಸರ್ ಒಂದು ಸ್ಪಷ್ಟನೆ ಸರ್,
ಹ್ಞೂ
ಯಾಕೆಂದ್ರೆ ಪೆಟ್ರೋಲ್ ಬಾಂಬ್ ಇದೆ
ಮಸೀದಿ ಬಳಿಗೆ ಇನ್ನ ಮೆರವಣಿಗೆನೇ ಹೋಗಿರಲಿಲ್ಲ, ಅಲ್ಲಿಗೆ ಬಿಡ ಬಿಡದಿಲ್ಲೇ ಹೋಗಿರೋದಕ್ಕೆ ಈ ಕಾ ಇದು ಗಲಾಟೆ ಆಗಿರೋದಲ್ಲ ಸರ್.
ಇಲ್ಲ, ಅಲ್ಲಿ ಆ ಸರ್ಕಲ್ ಇದೆಯಲ್ಲ, ಸರ್ಕಲ್ ಹತ್ರನೇ ಮಸೀದಿ ಇದೆ. ಅಲ್ಲಿವರೆಗೆ ಪ್ರೊಸೆಷನ್ ಹೆಡ್ ಅಲ್ಲೇ ಇತ್ತು.
ಸರ್, ಪ್ರತಿ ವರ್ಷ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಅದೇ ಥರ ಮೆರವಣಿಗೆ ಹೋಗ್ತಿತ್ತು, ಈ ಬಾರಿ ಮಾತ್ರ ಈ ಥರ ಹೇಗೆ?
ಹಾಂ, ಅದೇ ಅದೇ ಅದೊಂದು ಸಣ್ಣ ವಿಚಾರಕ್ಕೆ ಸ್ಟಾರ್ಟ್ ಆಗಿದ್ದು ಈ ಹಂತಕ್ಕೆ ಹೋಗಿದೆ. ಅದು ಏನೋ ಒಂದು ಘಟನೆ ಆಗಿದೆ ಅನ್ನೋದ್ರ ಬಗ್ಗೆಯೂ ಸಹಿತ ನಾವು ತನಿಖೆ ಮಾಡ್ತೀವಿ. ಯಾರ್ಯಾರು ಇದರ ಹಿನ್ನೆಲೆ ಇದ್ದಾರೆ ಅಥವಾ ಏನಾದರೂ ಪೂರ್ವ ಪೀಡಿತ ಏನಾದರೂ ಇತ್ತಾ ಅನ್ನೋದ್ರ ಬಗ್ಗೆಯೂ ಸಹಿತ ನಾವು ತನಿಖೆ ಮಾಡ್ತೀವಿ.
ಸರ್.
ಸರ್, ಗಲಾಟೆ
ಪೆಟ್ರೋಲ್ ಬಾಂಬ್ ಎಲ್ಲ ಗಮನಿಸಿದ್ರೆ ಪೆಟ್ರೋಲ್ ಬಾಂಬ್ ಎಲ್ಲ ಗಮನಿಸಿದ್ರೆ ಇದು ಇದು ಮೊದಲೇ ಸಿದ್ಧತೆ ಅನ್ಸಲ್ಲ ಸರ್ ಇದು.
ಮೇಲ್ನೋಟಕ್ಕೆ ಸರ್, ಮೇಲ್ನೋಟಕ್ಕೆ ಕಂಡು ಬಂದ್ರೆ ಪ್ಲಾನಿಂಗ್ ಪ್ಲಾನಿಂಗ್ ಅಂತ ಅನ್ಸಲ್ವ ಸರ್?
ಸರ್, ಗಲಾಟೆಗಿಂತ ಮುಂಚೆ ನೂರೈವತ್ತು ಮಾಸ್ಕ್ ತಗೊಂಡಿದ್ದಾರೆ.
ಇರೋಣ
ಮಾರ್ವಾಡಿ ಅಂಗಡಿಯಲ್ಲಿ ನೂರೈವತ್ತು ಮಾಸ್ಕ್ಗಿಂತ ಹೆಚ್ಚು ತಗೊಂಡಿದ್ದಾರೆ ಸರ್.
ಇಲ್ಲ, ಅದನ್ನೆಲ್ಲ ವೆರಿಫೈ ಮಾಡ್ತೀವಿ ವೆರಿಫೈ ಮಾಡ್ತೀವಿ. ಸದ್ಯದ ಮಾಹಿತಿ ಪ್ರಕಾರ ಇದು ಆ ಒಂದು ಸರ್ಕಲ್ಲಿಗೆ ಹೋದಾಗ ಒಂದು ಆದ ಘಟನೆ ಥರ ಇದೆ. ಇನ್ನಷ್ಟು ಹೆಚ್ಚಿನ ಮಾಹಿತಿಯನ್ನು ನಾವು ಕಲೆ ಹಾಕ್ತೀವಿ. ಸದ್ಯಕ್ಕೆ ಸಿಚುವೇಶನ್ ಕಂಟ್ರೋಲ್ ತಗೊಳ್ಳಲ್ಲಿ ಯಶಸ್ವಿ ಆಗಿದ್ದೀವಿ.
ಸದ್ ಸದ್ಯಕ್ಕೆ ಎಷ್ಟು ಜನ ವಶಕ್ಕೆ ಪಡ್ಕೊಂಡಿದ್ದಾರೆ
ಇನ್ನೂ ವಶಕ್ಕೆ ಪಡ್ಕೊಂಡಿಲ್ಲ, ಇನ್ನು ಮುಂದಿನ ಮಾಡ್ತೀವಿ
ಅಲ್ಲ?
ಓಕೆ.
ಮಾಡ್ತೀವಿ. Okay, thank you.
Okay, thank you.